ಹಲೋ ಎಲ್ರಿಗೂ ಸೂಪರ್ ನಮಸ್ಕಾರ. ಹೋಪ್ ಎಲ್ಲ ಸೂಪರ್ ಹ್ಯಾಪಿ ಹೆಲ್ದಿ ಅಂತ ಅನ್ಕೊಂಡಿದ್ದೀನಿ. ವೀಕೆಂಡ್ ರೊಟೀನ್ ಯಾವ ಥರ ಇರುತ್ತೆ ಅಂತ ನೋಡೋಣ ಬನ್ನಿ. ಸೊ ಫಸ್ಟ್ ಇವತ್ತು ಬೆಳಗ್ಗೆ ಎದ್ದಿದ್ದು ಸಿಕ್ಕಾಪಟ್ಟೆ ಲೇಟ್ ಆಯಿತು. ಆ್ಯಂಡ್ ಬಿಗ್ ಬಾಸ್ ನೋಡಿರಲಿಲ್ಲ ನೆನ್ನೆ ನೈಟ್, ಅದನ್ನ ಬೆಳಗ್ಗೆ ಎದ್ದು ಕುತ್ಕೊಂಡು ನೋಡಿ. ಆ್ಯಂಡ್ ಸ್ವಲ್ಪ ಗ್ರಾಸರೀಸ್ ಬೇಕಿತ್ತು ಅಂತ ಆರ್ಡರ್ ಮಾಡ್ಕೊಂಡೆ ಜೆಪ್ಟೋಯಿಂದ. ಕ್ರಾಸೆಂಟ್ ಜೊತೆಗೆ ಕಾಫಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ ಒಂದ್ಸಲ. ಒಂದು ಬಕೆಟ್ ಆಗೋಷ್ಟು ಬಟ್ಟೆ ಇತ್ತು, ಎಲ್ಲನೂ ವಾಶ್ ಮಾಡಿ ಹಾಕಿ ಮೊನ್ನೆದು ಬೇಳೆ ಸಾರು ಇಟ್ಕೊಂಡಿದ್ದೆ, ಅದನ್ನ ಜೊತೆಗೆ ರೈಸ್ ಜೊತೆ ಮಾಡ್ಕೊಂಡು ತಿನ್ಕೊಂಡು. ಆ್ಯಂಡ್ ಸ್ವಲ್ಪ ಬೆಡ್ಶೀಟ್ ಎಲ್ಲ ಜೋಡಿಸಿರ್ಲಿಲ್ಲ, ಹಾಗೆ ಬಿಟ್ಟಿದ್ದೆ. ಎಲ್ಲ ಚಿಕ್ಕ ಪುಟ್ಟ ಕೆಲಸನ ಮುಗಿಸಿ ಆ್ಯಂಡ್ ನಾನು ಕೂಡ ಸಖತ್ತಾಗಿ ರೆಡಿಯಾಗಿ ಆಫೀಸ್ಗೆ ಹೋಗ್ತಿಲ್ಲ, ಆಚೆಗೆ ಹೋಗ್ತಾ ಇದ್ದೀನಿ. 1 ಅವರ್ ನಂಗೆ ಒಂದು ಮೀಟಿಂಗ್ ಇತ್ತು ಒಂದು ಕೆಫೆಲ್ಲಿ. ಸೊ ಹಾಗಾಗಿ ಹೋಗಿ ಅವ್ರನ್ನ ಮೀಟ್ ಮಾಡಿಕೊಂಡು ಮಾತಾಡ್ಸ್ಕೊಂಡು ಬರೋಷ್ಟ್ರಲ್ಲಿ ಆಲ್ಮೋಸ್ಟ್ 1 ಅವರ್ ಮೀಟಿಂಗಲ್ಲೇ ಹೋಯಿತು ಟೈಮು. ಕರೆಕ್ಟ್ ಟೈಮ್ಗೆ ಆಟೋ ಸಿಕ್ತು, ಹತ್ಕೊಂಡು ಮನೆ ಕಡೆಗೆ ಬರೋಷ್ಟ್ರಲ್ಲಿ 6 ಓ ಕ್ಲಾಕ್ ಆಗ್ತಿತ್ತು. ಸೊ ಬಂದು ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮುಗಿಸಿ ನೀರು ದೋಸೆ, ಚಿಕನ್ ಸುಕ್ಕನ ಡಿನ್ನರ್ಗೆ ಆರ್ಡ್ರ್ ಮಾಡ್ಕೊಂಡು ತಿನ್ಕೊಂಡೆ. ಆ್ಯಂಡ್ then ಅದಾದಮೇಲೆ ಫ್ರೆಶ್ ಅಪ್ ಆಗ್ತಾ ಇದ್ದೀನಿ. Because ನಾನು ಸಾಯಂಕಾಲ ರೆಡಿ ಆಗಿದ್ದು, ಅಷ್ಟು ಬೇಗ ಮೇಕಪ್ ರಿಮೂವ್ ಮಾಡಬಾರ್ದು ಅಂತ ಹೇಳಿ ಊಟ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಾನು ಸ್ಕಿನ್ ಕೇರ್ ಎಲ್ಲ ಮಾಡ್ಕೋತಾ ಇದ್ದೀನಿ. ನನ್ನ ಬೇಸಿಕ್ ಸ್ಕಿನ್ ಕೇರ್ ನಿಮ್ಗೆ ಎಲ್ರಿಗೂ ಆಲ್ರೆಡಿ ಗೊತ್ತಿದೆ. ಪ್ರಾಡಕ್ಟ್ಸ್ ಎಲ್ಲ ಆಲ್ರೆಡಿ ನನ್ನ ವಿಶ್ ಕೇರ್ ಅಕೌಂಟಲ್ಲಿದೆ, ಚೆಕ್ಔಟ್ ಮಾಡ್ಬೋದು. ಆ್ಯಂಡ್ ಹೇರ್ ಕೇರ್ ಎಲ್ಲ ಮಾಡಿ ಮುಗಿಸ್ಕೊಂಡು ಸಾಕಷ್ಟು ಪ್ಯಾಕೇಜಸ್ ಇದೆ, ಇದನ್ನ ಆದಷ್ಟು ಬೇಗ ವೀಡಿಯೋ ಮಾಡಿ ಹಾಕ್ತೀನಿ ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ, ಎರಡು ಕಡೆನೂ ಚೆಕ್ಔಟ್ ಮಾಡ್ಬೋದು. ಆ್ಯಂಡ್ ಸಾಕಷ್ಟು ಬಟ್ಟೆ ಇತ್ತು, ಎಲ್ಲನೂ ಜೋಡಿಸಿ ಎತ್ತಿಟ್ಟು ನಾಳೆ ಬೆಳಗ್ಗೆ ತಿನ್ನೋಕ್ಕೆ ಅಂತೇಳಿ ಮೆಂತ್ಯ ಮತ್ತು ದ್ರಾಕ್ಷಿನ ನೆನೆಸಿಟ್ಟು ಆ್ಯಂಡ್ ನಾನು ಕೂಡ ಇವತ್ತಿಗೆ ಆ ಬುಕ್ಕನ್ನ ಓದಿದ್ದಿನ ಎಂಡ್ ಮಾಡ್ತಾ ಇದ್ದೀನಿ. That's it for the day. Okay, bye, ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.